ಈಗ 6900 ಲೀಟರ್ ಏನು ನಾವು ಮೊದಲ WDC ಏನು ತಯಾರು ಮಾಡ್ಕೊಂಡಿದ್ವಿ. ಈಗ ಆಲ್ರೆಡಿ ಹಾಕಿ 10 ದಿನ ಏನೋ ಆಯ್ತಿದು. ಅದರ ನಂತರ ನಾವು ಇದಕ್ಕೆ ಒಂದು 40 ಬುಟ್ಟಿ ಸೆಗಣಿ, ಒಂದು ಹೆಚ್ಚು ಕಡಿಮೆ 40 ಕೊಡಪಾನ ಗೋಮೂತ್ರ ಅದನ್ನು ಇದಕ್ಕೆ ಆಲ್ರೆಡಿ ಹಾಕಲಾಗೈತಿ. ಅದರ ಜೊತೆ ಜೊತೆಗೆ ನಾವು ಮತ್ತೆ ಇದಕ್ಕೆ ಅಂದ್ರೆ ಈ ದಶಗವ್ಯದ ಕಾನ್ಸೆಪ್ಟಿನ ಐಟಮ್ಸ್ ಏನದಾವ ಅವನ್ನೆಲ್ಲವನ್ನು, ಇದು ಜೇನುತುಪ್ಪ, ಇದು ಜೇನುತುಪ್ಪನ, ಇನ್ನು ಜೇನುತುಪ್ಪ ನಂತರ ಅಂದ್ರೆ ನಾವು ದಶಗವ್ಯಕ್ಕೆ ಹಾಕ್ತಕ್ಕಂಥ ಎಲ್ಲ ಐಟಮ್ಸು. ಈಗ ಇದು ಆಕಳ ತುಪ್ಪ, ಆಕಳ ತುಪ್ಪನ ಇದನ್ನ 3 ದಿವಸ ಮೊದಲ ಸಗಣಿ ಒಳಗೆ ಮಿಕ್ಸ್ ಮಾಡಿ ಇಡಬೇಕು. ಅದಾದ್ಮೇಲೆ ಇದಕ್ಕೆ ಹಾಕ್ತೀವಿ. ಇನ್ನು ಇವೆಲ್ಲ ಹಿಂಡಿ ಅಂದ್ರೆ ಏನೇನು ಹಿಂಡಿಗಳಿವು, ಇದು ಇದ್ರೊಳಗೆ ಶೇಂಗಾ ಐತಿ, ಸೂರ್ಯಕಾಂತಿ ಐತಿ, ಸೋಯಾಬೀನ್ ಐತಿ, ನಂತರ ಎಳ್ಳು ಐತಿ, ಸಾಸಿವೆ ಐತಿ, ಹುಚ್ಚೆಳ್ಳು ಐತಿ, ಕುಸುಬೆ ಐತಿ, ಕೊಬ್ಬರಿ ಐತಿ. ಅಂದ್ರೆ ಎಣ್ಣೆ ಬರ್ತಕ್ಕಂಥವು ಏನದಾವು ಅವನ್ನೆಲ್ಲವನ್ನು ಹಿಂಡಿನೂ ಇದ್ರೊಳಗೆ ನಾವೀಗ ಹಾಕಂತದ್ದು. ಇವನ್ನೆಲ್ಲ ಹಿಂಡಿ ತಯಾರು ಮಾಡಿ ಇಟ್ಟಿರೋದು. ಇದನ್ನ ಅಷ್ಟು ಏನು ಟೋಟಲ್ ಇದಕ್ಕೆ ಹಾಕಿಬಿಡ್ತೀವಿ. ನಂತರ ಇವು ಅಂದ್ರೆ ಈ ದಶಗವ್ಯದಲ್ಲದೆ ಇದು ಪೋಷಕಾಂಶ ದ್ರವ್ಯದ ಐಟಮ್ಸ್ ಎಂದಿದ್ದು. ಇನ್ನು ಇದು ಹಿಟ್ಟು. ಹಿಟ್ಟಂದ್ರೆ ಏನು ಇಷ್ಟು ಹಿಟ್ಟು ಐತಿ ಅನ್ನೋಂಥ ಕಾನ್ಸೆಪ್ಟ್ ಅಲ್ಲ. ಪ್ರತಿಯೊಂದು ಹಿಟ್ಟನ್ನು ನಾವು 2-2 ಕಿಲೋ ತಗೊಂಡೇವಿ. ಕಡ್ಲಿ, ಅವರೆ, ವಟಾಣಿ, ಮಡಕೆ, ನಂತರ ಇದು ಏನು ಸಾವಿ, ಸಜ್ಜಿ, ಹಾರ್ಕ, ಬರಗು, ಊದ್ಲು, ಹುರುಳಿ, ಗೋಧಿ, ಮೆಕ್ಕೆಜೋಳ, ಜೋಳ, ಇಷ್ಟೆಲ್ಲ ಹಿಟ್ಟುಗಳಿವು.
ಹೌದು.
ಅಂದ್ರೆ ಅವರೇನೋ ಐತಿ, ಅಂದ್ರೆ ಇನ್ನು ಉಳದಂಥವು ಹೆಚ್ಚು ಕಡಿಮೆ ಏನು ಅಂದ್ರೆ ಈ ಎಣ್ಣೆಕಾಳು ಇವೆಲ್ಲ ಸೇರಿ ಅಂದ್ರೆ 32 ವೆರೈಟಿ, ಇಷ್ಟು ವೆರೈಟಿನೂ ಹಿಟ್ಟು ಮಾಡಲಾಗಿದೆ. 2-2 ಕಿಲೋ. ಈ 2-2 ಕಿಲೋನು ಎಲ್ಲ ಇದ್ರೊಳಗೆ ನಾವೇನ್ ಮಾಡ್ತೀವಿ, ಜನರಲ್ ಆಗಿ ಜೀವಾಮೃತ ಮಾಡೋ ಹೊತ್ತಿನಾಗ ಕಡ್ಲಿ ಹಿಟ್ಟು ಮಾತ್ರ ಹಾಕಿರ್ತೀವಿ. ಇದ್ರ ಹಂಗಲ್ಲ, ಎಲ್ಲ ಹಿಟ್ಟಿನ ಪೋಷಕಾಂಶ ಇದ್ರಾಗ ತಯಾರಾಗುತ್ತೆ. ಪೋಷಕಾಂಶನೂ ಆಯ್ತು, ದಶಗವ್ಯನೂ ಆಯ್ತು. ಟೋಟಲ್ ಈ ಪ್ಲಾಟ್ನಲ್ಲಿ ನಮಗೆ ಇರ್ತಕ್ಕಂಥ ಗಿಡಗಳು ಏನದಾವು, ಒಂದು ನಮ್ಗೆ 1500ರದ್ದು ಒಂದು ಪ್ಲಾಟ್ ಇದೆ, ನಂತರ 500ರದ್ದು 2 ಪ್ಲಾಟ್ ಇದಾವು, ನಂತರ ಒಂದು 300 ಪ್ಲಾಟ್ ಇದೆ, ಒಂದು 200 ಪ್ಲಾಟ್ ಇದೆ, ನಂತರ ಒಂದು 900 ಗಿಡದ್ದು. ಟೋಟಲ್ ಎಲ್ಲ ಸೇರಿ 3900 ಗಿಡಕ್ಕೆ ನಾವು ಈ ಐಟಮ್ಸನ್ನು ಈಗ ನಾವು ತಯಾರು ಮಾಡತ್ತೀವಿ. ಇವೆಲ್ಲ ಹಾಕೋದ್ರಿಂದ ನಿಮ್ಗೇನಿದೆ, ಭೂಮಿಗೆ ಎಷ್ಟು ಬೇಕು ತಾಕತ್ತು, ನಂತರ ಯಾವ ರೀತಿ ನಾವು ಏನು ಬಯಸ್ತೈತಿ ಭೂಮಿ ಎಲ್ಲಾನು, ನಾವು ಹೆಂಗೆ ಬಯಸ್ತೀವಿ ನಮ್ಮ ದೇಹಕ್ಕೆ ಹಲವಾರು ನಮ್ನಿ ವೆರೈಟಿನ, ಹಂಗೆ ಗಿಡಗಳು ಆ ಭೂಮಿಗೂ ಆ ತಾಕತ್ತನ್ನು ಕೊಟ್ಟಾಗ ನೀವು ನಿರೀಕ್ಷಿತ ಮಟ್ಟದೊಳಗೆ ಬೆಳೆನ ತಗೋಬಹುದು.
ಇದನ್ನ ಈಗೆಲ್ಲ ಇದ್ರೊಳಗೆ ನಾವು ಸುರುತ್ತೀವಿ. ಇದೆಲ್ಲ ಕೈಯಾಡ್ತಾ ಇರ್ತೀವಿ ನಾವು ಅದನ್ನ ಪ್ರತಿ ದಿನಕ್ಕೆ 3 ಬಾರಿ ಇದು ಕೈಯಾಡ್ಸೋದು ಇದ್ರದ್ದು ರೂಲ್ಸ್. ಇದಕ್ಕೊಂದು ಕಟ್ಟಿಗೆದನ್ನ ಹುಟ್ಟನ್ನ ಮಾಡ್ಕೊಂಡಿರ್ತೀವಿ. ಆ ಹುಟ್ಟಿನ ಅದನ್ನ ಹಾಕಿ ಇದು ಒಂದು 15 ದಿವಸ ಸಾಕು, ತಯಾರಾಗ್ಬಿಡುತ್ತೆ. ತಯಾರಾದ್ಮೇಲೆ ಗಿಡಕ್ಕೆ ನಮ್ಗೆ ಎಷ್ಟು ಲೀಟರ್ ಬರುತ್ತೆ ಬೇಕಂದ್ರೆ ಎಕ್ಸ್ಟ್ರಾ ನೀರನ್ನು ಇದಕ್ಕೆ ನಾವು ಸೇರಿಸ್ಕೋಬಹುದು. ಇಲ್ಲ ನಾವು ಬಹಳ ಪ್ರಮಾಣದಲ್ಲಿ ಇದನ್ನ ಮಾಡಿರೋದ್ರಿಂದ ನೇರವಾಗಿನ ಇದನ್ನ ಗಿಡಕ್ಕೆ ನಾವು 2-2 ಲೀಟರ್ 3-3 ಲೀಟರ್ ಎಷ್ಟು ನಮ್ಮ ಗಿಡದ ಡಿವೈಡೇಷನ್ ಬರುತ್ತೆ ಆ ಪ್ರಕಾರ ನಾವು ವರ್ಷದಲ್ಲಿ 1 ಅಥವಾ 2 ಬಾರಿ ನಾವು ಇದನ್ನ ಏನ್ ಮಾಡ್ಬಿಡ್ತೀವಿ, ಹಾಕಿ ಮುಗಿಸ್ಬಿಡ್ತೀವಿ ನಾವು. ಇಟ್ಟು ನಿಮಗೆ
ಎತ್ಬಿಡ್ರಿ ಸರ್.
ಆರತ್ತ ಗಾಳಿಗೆ.
ಇಲ್ಲ ಇಲ್ಲ, ನಿಧಾನ ಸ್ವಲ್ಪ ಆ ಕಡೆ ಇಟ್ಕೊಳ್ರಿ.
ಆಲ್ರೆಡಿ ಈಗ ನೀವು ತೊಗರ್ಸಿ ಅಧ್ಯಕ್ಷರ ಪ್ಲಾಟ್ನಲ್ಲಿ ಪೋಷಕಾಂಶ ದ್ರವ್ಯ ಅಂತ ಏನ್ ಕೇಳಿರಿ, ದಶಗವ್ಯ ಅಂತ ಕೇಳಿರಿ, ಇದರ ರೂಪದೊಳಗೆ ಈ ಟ್ಯಾಂಕಿನ ಕೆಪಾಸಿಟಿ ಟೋಟಲ್ ಹಂಗೆ ಇದು 8200 ಲೀಟರ್ ಕೆಪಾಸಿಟಿ ಐತಿ.
ಮೇಲೆ ಎತ್ಕೊಂಡ್ರಿ ಬೇಕಾದ್ರೆ, ಮೇಲೆ ಎತ್ಕೊಂಡ್ರಿ, ಎತ್ಕೊಂಡ್ರಿ.
ಆದ್ರೆ ನಾವು ಇದ್ರೊಳಗೆ 6900 ಲೀಟರ್ ಲೆವೆಲ್ಲಿಗೆ ಇದನ್ನ ನಾವು ತಯಾರಿಯನ್ನ ನಡೆಸೀವಿ. ಈ ಇದನ್ನ ನಾವು ಕಲಿಸಿಟ್ಟಾದ್ಮೇಲೆ ಆಮೇಲೆ ಹಾಕ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಯಾವುದನ್ನ ತುಪ್ಪ ಇದನ್ನ. ಈ ರೀತಿ ನೀವೆಲ್ಲರೂ ತಯಾರು ಮಾಡ್ಕೋಬೇಕು, ಇದರ ಮಾಹಿತಿನ ಪಡ್ಕೋಬೇಕು. ನೀವು ನಿಮ್ಮ ಭೂಮಿನ ಫಲವತ್ತತೆ ಮಾಡಿದ್ರೆ ಯಾರು ಹಿಂದೆ ಬೀಳ್ಬಾರ್ದು.